ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಎಂಥದ್ದೇ ದುಃಖ ನಮ್ಮನ್ನು ಆವರಿಸಿರಲಿ, ಎಂಥದ್ದೇ ಸಮಸ್ಯೆಗಳು ನಮ್ಮನ್ನು ಆವರಿಸಿರಲಿ, ಅಂಥ ಸಮಸ್ಯೆ, ಅಂಥ ದುಃಖ, ಅಂಥ ನೋವುಗಳನ್ನು ಗುರುವಿನ ಪಾದಗಳಲ್ಲಿಟ್ಟು ಶರಣಾದರೆ ಅಂತಹ ಎಂಥದ್ದೇ ಸಮಸ್ಯೆಗಳು, ಎಂಥದ್ದೇ ಪಾಪಗಳನ್ನಾಗಿರಲಿ ನಾನು ಭರಿಸ್ತೀನಿ, ನೀವು ಇಚ್ಛಿಸಿದ ಜೀವನವನ್ನು ನಾನು ಕರುಣಿಸ್ತೀನಿ ಅಂತ ಹೇಳಿ ಬಾಬಾರವರು ತಮ್ಮ 11 ವಚನಗಳಲ್ಲಿ ನುಡಿದಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಇಂದಿಗೂ ಕೂಡ ಆ ಮಾತುಗಳಲ್ಲಿ ಅವರು ಸಚೇತರಾಗಿದ್ದಾರೆ ಸ್ನೇಹಿತರೆ. ಅದರ ಅನುಭೂತಿಯನ್ನು ನಾವು ಪಡ್ಕೊಳ್ಬೇಕಷ್ಟೇ. ಬಾಬಾರವರು ಮುತ್ತುಗಳನ್ನು ಆರಿಸಿದಂತೆ ಕೆಲವು ಅಪರೂಪ ರತ್ನಗಳನ್ನು ಮಾಲೆ ಕಟ್ಟಿ ತಮ್ಮ ಕೊರಳಿನಲ್ಲಿ ಧರಿಸ್ತಾರೆ ಅಂತ ಹೇಳಿ ನಾನು ಅನೇಕ ಬಾರಿ ಅನೇಕ ಸಂದೇಶಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಆ ಕರುಣಾಳುವಾದ ಬಾಬಾ ತನ್ನ ಭಕ್ತರ ಕಷ್ಟಗಳನ್ನು ತಮ್ಮದೆಂದು ಭಾವಿಸಿ ಪರಿಹಾರ ಮಾಡಿಕೊಳ್ಳಲು ಸಹಕರಿಸುತ್ತಾರೆ. ಲೋಕೋದ್ಧಾರಕ್ಕೆ ಬಂದ ಬಾಬಾ ಒಂದು ಮತ, ಒಂದು ಧರ್ಮಕ್ಕೆ ಸೀಮಿತಗೊಳ್ಳಲೇ ಇಲ್ಲ. ಜಾತಿ ವಿಭಜನೆ ಮಾಡದೆ ಕಟ್ಟುಪಾಡುಗಳನ್ನು ಮೀರಿ ನಡೆದರು. ಇಂದು ಮಾನವ ಜನಾಂಗ ಅವರ ಅವತಾರ ಕಾರ್ಯಗಳಿಂದ ಪಡೆದ ಸಿಹಿ ಅನುಭವವನ್ನು ಯಾರೂ ಮರೆಯುವಂತಿಲ್ಲ. ಇಂದಿಗೂ ಅವರ ಭಕ್ತರ ಗುಂಪು ಅವರ ಇರುವಿಕೆಯನ್ನು ಅನುಭವಗಳ ಮೂಲಕ ಪಡೆದುಕೊಳ್ತಾನೆ ಇದೆ ಸ್ನೇಹಿತರೆ. ಬಾಬಾರವರನ್ನು ನಾವು ನಂಬಿ ನಡೀತಾ ಇದ್ದೀವಿ. ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದು ಆಕಸ್ಮಿಕ ಅಲ್ಲ, ಅದು ಒಂದು ಉದ್ದೇಶದ ಕಾರಣವನ್ನು ಹೊಂದೇ ಈ ರೀತಿಯಾದ ಘಟನೆ ನಮ್ಮ ಜೀವನದಲ್ಲಿ ಘಟಿಸಿರುತ್ತೆ. ಅಂದರೆ ನಾವು ಬಾಬಾರವರ ಪಾದಗಳಲ್ಲಿ ಶರಣಾಗಿರ್ತೀವಿ, ಇಲ್ಲಾಂದರೆ ಅವರೇ ನಮ್ಮ ಜೀವನವನ್ನು ಆಕಸ್ಮಿಕವಾಗಿ ಅವರೇ ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂತೇಳಿ ನಾವು ಅಂದ್ಕೊಳ್ಬೋದು. ಆದರೆ ಅದು ಆಕಸ್ಮಿಕವಲ್ಲ, ಅವರ ಇಚ್ಛೆಯಂತಲೇ ಅವರು ನಮ್ಮ ಜೀವನವನ್ನು ಪ್ರವೇಶ ಮಾಡಿರ್ತಾರೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ಒಂದು ಪರಿವರ್ತನೆಯನ್ನು ಕಂಡುಕೊಂಡಿದೆ. ಅದಕ್ಕೆ ಜೀವಂತ ಉದಾಹರಣೆ ನಾವೇ ಆಗಿದ್ದೀವಿ ಅಲ್ವಾ ಸ್ನೇಹಿತರೆ? ಸ್ನೇಹಿತರೆ, ಬಾಬಾರವರಲ್ಲಿ ನಂಬಿಕೆ ಇಟ್ಟು ನಡೀತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನಾನು 3 ದಿವ್ಯ ಪರಿಹಾರಗಳನ್ನು ಹೇಳ್ತೀನಿ. ಇದರಿಂದ ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳು ಪರಿಹಾರವಾಗ್ತವೆ. ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಯಾಕಂದರೆ ಆ ನಿಮ್ಮ ನಂಬಿಕೆಯೇ ಬಾಬಾ ಆಗಿದ್ದಾರೆ, ಹಾಗಾಗಿ ದೇವರಾಗಿದ್ದಾರೆ. ನೀವು ಯಾವ ರೀತಿಯಲ್ಲಿ ವಿಶ್ವಾಸ ಇಟ್ಟು ಈ ಪರಿಹಾರಗಳನ್ನು ಮಾಡ್ಕೊಳ್ತೀರೋ ಅದೇ ರೀತಿ ಈ ಪರಿಹಾರಗಳು ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಪರಿವರ್ತನೆಗಳನ್ನು ತರೋದ್ರ ಜೊತೆಗೆ ಅದ್ಭುತವಾದ ಅವಕಾಶ, ಅದೃಷ್ಟಗಳ ರೂಪದಲ್ಲಿ ನಿಮ್ಮನ್ನು ಸುತ್ತುವರಿಯುವಂತೆ ಮಾಡ್ತವೆ. ನಿಮ್ಮಲ್ಲಿರುವ ಸಕಾರಾತ್ಮಕತೆಯನ್ನು ಇನ್ನೂ ಉಚ್ಚ ಮಟ್ಟದಲ್ಲಿ ಇರಿಸಲಿಕ್ಕೆ ಪ್ರಯತ್ನ ಪಡ್ತವೆ ಸ್ನೇಹಿತರೆ ಈ ಪರಿಹಾರಗಳು. ಅದ್ಭುತವಾದ ಚೈತನ್ಯ ನಿಮ್ಮ ಜೀವನದಲ್ಲೂ ಹಾಗೂ ನಿಮ್ಮಲ್ಲೂ ಕೂಡ ಹಂತ ಹಂತವಾಗಿ ಪ್ರಜ್ವಲಿಸೋದನ್ನು, ಬೆಳಕಾಗಿ ಮೂಡೋದನ್ನು ನೀವೇ ಕಾಣ್ತೀರಾ ಸ್ನೇಹಿತರೆ. ಸ್ನೇಹಿತರೆ, ಬಹಳ ದಿನಗಳಿಂದ ಒಂದು ಕೆಲಸವನ್ನು ಅಪೇಕ್ಷೆ ಪಡ್ತಾ ಇದ್ದೀರಾ, ಅದು ಸಿಗ್ತಾ ಇಲ್ಲ. ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಇಲ್ಲ ಯಾವುದೇ ರೀತಿ ಕೆಲಸ ಆಗಿರ್ಬೋದು. ಹಾಗೆ ಬಹಳ ದಿನದಿಂದ ಕಂಕಣ ಭಾಗ್ಯ ಕೂಡ ಬರ್ತಾ ಇಲ್ಲ. ಮದುವೆಗಾಗಿ ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಡ್ತಾ ಇದ್ದೀವಿ, ಆದರೂ ಕೂಡ ಅಡ್ಡಿ ಆತಂಕಗಳು ಬಂದು ಮದುವೆ ಯೋಗ ತಪ್ಪಿ ಹೋಗ್ತಾ ಇದೆ. ಹಾಗೆ ಯಾವುದೇ ಒಂದು ಜಾಗಕ್ಕೆ ಒಂದು ವ್ಯವಹಾರಕ್ಕಾಗಿ ಹೋಗ್ತೀವಿ, ಅಲ್ಲಿ ವ್ಯಾಪಾರ ಸರಿ ಆಗೋದಿಲ್ಲ. ಅದು ಅಂಗಡಿ ವ್ಯಾಪಾರ ಆಗಿರ್ಬೋದು, ಇನ್ಯಾವುದೇ ರೀತಿಯ ವ್ಯಾಪಾರ ಆಗಿರ್ಬೋದು, ಅಲ್ಲಿಗೆ ಹೋದಾಗಲೆಲ್ಲ ಯಾವುದೋ ರೀತಿಯ ಅಡೆತಡೆ ಉಂಟಾಗಿ ಅಲ್ಲಿ ವ್ಯಾಪಾರನೇ ಸರಿಯಾಗೋದಿಲ್ಲ. ಇದರಿಂದ ನಾವು ತುಂಬ ನಷ್ಟವನ್ನು ಅನುಭವಿಸ್ತಾ ಇದ್ದೀವಿ. ಈ ರೀತಿ ಜನರಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ ಅಂದರೆ ಈ ಮೊದಲನೇ ಪರಿಹಾರ ಅದ್ಭುತವಾದ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಈ ಮೂರೂ ಪರಿಹಾರಗಳು ಅದ್ಭುತವಾದ ತಿರುವನ್ನು ನಿಮ್ಮ ಜೀವನಕ್ಕೆ ಯಶಸ್ಸಿನ ಮೂಲಕ, ಗೆಲುವಿನ ಮೂಲಕ, ಸುಖ, ಶಾಂತಿ, ನೆಮ್ಮದಿ, ಸಂಪತ್ತಿನ ಮೂಲಕ ನಿಮ್ಮನ್ನು ಸಮೃದ್ಧವಾಗಿಸ್ತವೆ ಸ್ನೇಹಿತರೆ. ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಅರಿಶಿನದ ಪುಡಿ ಇದೆಯಲ್ಲ, ಅದು ಗುರುಕಾರಕ.
ಬಾಳೆಹಣ್ಣು ಕೂಡ ಗುರುಕಾರಕ, ಹಾಲಿಗೆ ಅರಿಶಿನ ಬೆರೆಸೋದು ಕೂಡ ಗುರುಕಾರಕ. ಈ 3 ಪರಿಹಾರಗಳನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ಮೊದಲಿಗೆ ವಿಡಿಯೋದಲ್ಲಿ ಯಾವ ರೀತಿ ಅರಿಶಿನದ ಪುಡಿಯಿಂದ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕು ಅಂತೇಳಿ ತೋರಿಸಿದ್ದೀನಿ, ಒಂದ್ಸರಿ ನೋಡಿ ಸ್ನೇಹಿತರೆ. ಅಂದರೆ ಗುರುವಿನ ಬೆರಳು, ತೋರು ಬೆರಳಿದೆಯಲ್ಲ ಅದು ಗುರುವಿನ ಬೆರಳಾಗಿರುತ್ತೆ. ಅದರ ಬುಡದಲ್ಲಿ ಎತ್ತರದ ಜಾಗ ಇರುತ್ತಲ್ಲ, ಆ ಜಾಗದಲ್ಲಿ ಒಂದು ಚಿಟಿಕೆ ಅರಿಶಿನ, ಶುದ್ಧವಾದ ಅರಿಶಿನ ಆಗಿರಬೇಕು. ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ನೀವು ಅರಿಶಿನದ ಕೊಂಬನ್ನು ನೀವು ತೇದು ಅದನ್ನು ಗುರುವಿನ ಪಾದಕ್ಕೆ ಅದನ್ನು ಸಮರ್ಪಣೆ ಮಾಡಿ, ಒಂದು ಉಂಡೆ ಥರ ಅದನ್ನು ಗುರುವಿನ ಹತ್ರ ಬಳಿ ಇಟ್ಟು, ಇಲ್ಲವೇ ಅರಿಶಿನದ ಕೊಂಬನ್ನೇ ತಗೊಂಡು ಈ ರೀತಿಯಾಗಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಿ ಸಂಕಲ್ಪ ಮಾಡಿಕೊಂಡು ಅದನ್ನು ಬಾಬಾರವರ ಬಳಿ ಇಟ್ಟುಬಿಡಿ. ದಿನನಿತ್ಯ ನೀವು ಅದನ್ನು ತೇದು ಈ ರೀತಿಯಾಗಿ ಹಚ್ಕೊಂಡ್ರು ನಡೆಯುತ್ತೆ. ತೇದ ಮೇಲೆ ಅದನ್ನು ನೀವು ಈ ಬೆರಳ ಕೆಳಗೆ ಇಟ್ಟು ಅದನ್ನು ಈ ರೀತಿಯಾಗಿ ಸುತ್ತಿ ನಂತರ ನೀವು ನಿಮ್ಮ ಇಚ್ಛೆಯನ್ನು ಹೇಳ್ಕೊಂಡು ಇಲ್ಲ ಕಷ್ಟದ ನಿವಾರಣೆಯನ್ನು ಹೇಳ್ಕೊಂಡು ಹಣೆಗೆ ಧಾರಣೆ ಮಾಡಬೇಕಾಗತ್ತೆ. ಹಣೆಗೆ, ಕಂಠಕ್ಕೆ ಮತ್ತು ಹೊಕ್ಕಳಿಗೆ. ಯಾಕಂದರೆ ಈ 3 ಚಕ್ರಗಳನ್ನು ನೀವು ಆ್ಯಕ್ಟಿವೇಟ್ ಮಾಡಬೇಕಾಗತ್ತೆ. ಪ್ರತಿ ಗುರುವಾರ ಈ ಅರಿಶಿಣದ ಕೊಂಬನ್ನು ಪೂಜೆ ಎಲ್ಲ ಆದಮೇಲೆ ಕೈಯಲ್ಲಿ ಹಿಡಿದು ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು 108 ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಿ ಅಭಿಮಂತ್ರಿಸಿ ಈ ಅರಿಶಿಣದ ಕೊಂಬನ್ನು ಬಾಬಾರವರ ಪಾದಗಳಲ್ಲಿ ಇಟ್ಟುಬಿಡಬೇಕು. ದಿನನಿತ್ಯ ನೀವು ಆಫೀಸಿಗೆ ಹೋಗಬೇಕಾದ್ರೆ, ಮನೆಯಿಂದ ಹೊರಗೆ ಹೋಗಬೇಕಾದ್ರೆ, ಮಕ್ಕಳಾಗಿರ್ಬೋದು ಯಾರಾದರೂ ಕೂಡ ಇದನ್ನು ನೀವು ಈ ರೀತಿಯಾಗಿ ತೇದು ಅದನ್ನು ಅದೇ ಬೆರಳು ಕೆಳಗಡೆ ಇಟ್ಟು ಅಲ್ಲಿ ರಬ್ ಮಾಡಿ ನಂತರ ಹಣೆಗೆ, ಕಂಠಕ್ಕೆ, ಹೊಕ್ಕಳಿಗೆ ಹಚ್ಕೊಂಡು ಮನೆಯಿಂದ ಹೊರಗೆ ಹೋಗಬೇಕು. ಡೇಟ್ ಆದವರು 4 ದಿನ ಹಚ್ಕೋಬೇಡಿ ಸ್ನೇಹಿತರೆ. ಹಾಗೆ ಅನಾರೋಗ್ಯದ ಸ್ಥಿತಿ ಇದ್ದ ಅವರು ಕೂಡ ದಿನನಿತ್ಯ ಧಾರಣೆ ಮಾಡ್ಕೊಳ್ಬೋದು. ಹಾಗೆ ಮನೆಯಲ್ಲಿದ್ದವರು ಕೂಡ, ಗೃಹಿಣಿಯರು ಕೂಡ ನೀವು ದಿನನಿತ್ಯ ಸ್ನಾನ ಮಾಡಿ ಪೂಜೆ ಎಲ್ಲ ಆಗುತ್ತಲ್ಲ, ಆ ಸಮಯದಲ್ಲಿ ನೀವು ಇದನ್ನು ಧಾರಣೆ ಮಾಡ್ಕೊಳ್ಬೋದು. ನಂತರ ನಾವು ನಾನ್ ವೆಜ್ ತಿಂತೀವಿ, ಏನು ಮಾಡ್ಬೋದು ಅಂದರೆ ಖಂಡಿತ ಅದು ಒಂದು ಸಾರಿ ಧಾರಣೆ ಆದಮೇಲೆ ಅದು ನಿಮ್ಮ ರಕ್ಷಣೆಯಾಗಿ ನಿಮ್ಮ ಹತ್ರನೇ ಇರುತ್ತೆ. ನೀವು ಮಾರನೇ ದಿನ ಮತ್ತೆ ಸ್ನಾನ ಮಾಡಿ ತಾನೇ ಮತ್ತೆ ಧಾರಣೆ ಮಾಡ್ತೀರಾ, ಹಾಗಾಗಿ ಏನೂ ತೊಂದರೆ ಇಲ್ಲ, ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ ಈ ರೀತಿ ಪರಿಹಾರವನ್ನು. ಹಾಗೆ ಇಲ್ಲ ಅಂದರೆ ಏನು ಮಾಡಬೇಕು ಅಂದರೆ ಅರಿಶಿನದ ಒಂದು 5-6 ಕೊಂಬನ್ನು ತೊಗೊಂಡು ಕುಟ್ಟಿ ಪುಡಿ ಮಾಡಿ ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡಿ ಅದನ್ನು ಸೋಯಿಸಿ, ಅಂದರೆ ಜಲ್ಸಿ ಇಟ್ಕೊಂಡು ಅದನ್ನು ಒಂದು ಅರಿಶಿನದ ಬಟ್ಟೆಯಲ್ಲಿ ಕಟ್ಟಿ ಆ ಗಂಟನ್ನು ಕೈಯಲ್ಲಿ ಹಿಡಿದು ನೀವು ಪ್ರತಿ ಗುರುವಾರ ಅದನ್ನು 108 ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಿ ಅಭಿಮಂತ್ರಿಸಿ ಅದನ್ನು ಬಾಬಾರವರ ಹತ್ರ ಇಟ್ಟುಬಿಡಬೇಕು. ದಿನನಿತ್ಯ ಅದನ್ನು ನೀವು ಅದರಲ್ಲಿ ಸ್ವಲ್ಪ ಚಿಟಿಕೆ ಅರಿಶಿನವನ್ನು ತೆಗೆದು ಅದೇ ಬೆರಳ ಕೆಳಗೆ ಇಟ್ಟು ಅದಕ್ಕೆ ಸ್ವಲ್ಪ ಹನಿ ನೀರಾಗಿರ್ಬೋದು, ಶುದ್ಧ ಗಂಗಾಜಲ ಆಗಿರ್ಬೋದು, ರೋಸ್ ವಾಟರ್ ಆಗಿರ್ಬೋದು ಹಾಕಿ ಕಲಸಿ ಅದನ್ನು ನಿಮ್ಮ ಮಕ್ಕಳಿಗೆ, ಗಂಡನಿಗೆ, ನೀವು ಮನೇಲಿ ಯಾರೆಲ್ಲ ಇರ್ತೀರೋ ಅವರಿಗೆಲ್ಲರಿಗೂ ಹಚ್ಕೊಳ್ಳೋಕ್ಕೆ ಕೊಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಒಂದು ಸಾರಿ ನೀವು ಗುರುವಾರ ತಯಾರಿ ಮಾಡಿಟ್ಕೊಳ್ಬೇಕು. ಪ್ರತಿನಿತ್ಯ ಏನು ಮಂತ್ರ ಹೇಳಬೇಕು ಅಂತ ಇರೋದಿಲ್ಲ, ಒಂದು ಸಾರಿ ನೆನಪಿಟ್ಕೊಂಡು ಪ್ರತಿ ಗುರುವಾರ 108 ಸಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಿ ಇದನ್ನು ಅಭಿಮಂತ್ರಿಸಿ ಇಟ್ಕೊಳ್ಬೇಕು ಸ್ನೇಹಿತರೆ. ಇದು ಬಹಳ ರಕ್ಷಣಾತ್ಮಕವಾಗಿ ಕೆಲಸ ಮಾಡುತ್ತೆ. ಹಾಗೆ ವ್ಯಾಪಾರದಲ್ಲೂ ಕೂಡ ಅಭಿವೃದ್ಧಿ ಕೊಡುತ್ತೆ. ವ್ಯಾಪಾರಕ್ಕೆ ಹೋಗ್ತಾ ಇದ್ದೀವಿ, ನಷ್ಟ ಆಗ್ತಾ ಇದೆ, ಯಾವುದೇ ರೀತಿ ಲಾಭ ಆಗ್ತಾ ಇಲ್ಲ, ಅಂಗಡಿ ವ್ಯಾಪಾರ ಆಗಿರ್ಬೋದು, ಇನ್ಯಾವುದೋ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ ಬೇಕು ಸ್ನೇಹಿತರೆ. ಇದು ಬಹಳ ರಕ್ಷಣಾತ್ಮಕವಾಗಿ ಕೆಲಸ ಮಾಡುತ್ತೆ. ಹಾಗೆ ವ್ಯಾಪಾರದಲ್ಲೂ ಕೂಡ ಅಭಿವೃದ್ಧಿ ಕೊಡುತ್ತೆ. ವ್ಯಾಪಾರಕ್ಕೆ ಹೋಗ್ತಾ ಇದ್ದೀವಿ, ನಷ್ಟ ಆಗ್ತಾ ಇದೆ, ಯಾವುದೇ ರೀತಿ ಲಾಭ ಆಗ್ತಾ ಇಲ್ಲ, ಅಂಗಡಿ ವ್ಯಾಪಾರ ಆಗಿರ್ಬೋದು, ಇನ್ಯಾವುದೋ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ, ಆಫೀಸ್ ಕೆಲಸ ಆಫೀಸ್ ಕೆಲಸ ಆಗಿರ್ಬೋದು, ಅಲ್ಲಿ ಪ್ರಮೋಷನ್ ಸಿಗ್ತಾ ಇಲ್ಲ ಅಂದವರಾಗಿರ್ಬೋದು, ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಇಲ್ಲ ಇನ್ಯಾವುದೋ ಒಂದು ಮಹೋನ್ನತವಾದ ಸಾಧನೆ ಮಾಡೋಕ್ಕೆ ಹೊರಟಿದ್ದೀವಿ ಅಂದರೆ ಅವರು ಕೂಡ ಇದನ್ನು ದಿನನಿತ್ಯ ಧಾರಣೆ ಮಾಡ್ಕೊಳ್ಬೋದು. ಅರಿಶಿನ ಗುರುಕಾರಕ ರಕ್ಷಣೆ ನೀಡುತ್ತೆ. ಹಾಗೆ ಇದು ಪವಿತ್ರವಾದ ವಸ್ತು ಆಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ಸಕಾರಾತ್ಮಕ ಎನರ್ಜಿಯನ್ನು ಮೂಡಿಸೋದ್ರ ಜೊತೆಗೆ ನಿಮ್ಮಲ್ಲಿರುವ ಖಿನ್ನತೆ, ನಕಾರಾತ್ಮಕತೆ, ಒತ್ತಡ, ಮಾನಸಿಕ ಅನಾರೋಗ್ಯದ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುತ್ತೆ ಸ್ನೇಹಿತರೆ. ನಿಮ್ಮನ್ನು ಪ್ರಫುಲ್ಲವಾಗಿಡುತ್ತೆ, ಹಾಗೆ ಉಚ್ಚ ಮಟ್ಟದ ಸ್ಥಾನಕ್ಕೆ ನಿಮ್ಮನ್ನು ಕೊಂಡೊಯ್ಯುತ್ತೆ ಸ್ನೇಹಿತರೆ. ಮಕ್ಕಳಿಗೆ ಕೂಡ ಶಾಲೆಗೆ ಹೋಗಬೇಕಾದ್ರೆ ಹಚ್ಚಿ ಕಳಿಸ್ಬೋದು ಅಂದರೆ ಖಂಡಿತವಾಗಿ ಹಚ್ಚಿ ಕಳಿಸ್ಬೋದು. ಗುರುವಿನ ರಕ್ಷಣೆ ಖಂಡಿತವಾಗಿ ಅವರ ಜೊತೆ ಬಲವಾಗಿ ನಿಲ್ಲೋದ್ರ ಜೊತೆಗೆ ಅವರು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕಾಣ್ತಾರೆ. ಹಾಗೆ ಅವರ ಜೀವನದಲ್ಲಿ ಒಂದು ಅಭಿವೃದ್ಧಿ, ಗೆಲುವು ಸಿಗ್ತಾ ಹೋಗುತ್ತೆ. ಹಾಗೆ ಯಾರದ್ದೇ ನಕಾರಾತ್ಮಕ ದೃಷ್ಟಿಯಾಗಿರ್ಬೋದು, ಕೆಟ್ಟ ಪ್ರಭಾವ ಆಗಿರ್ಬೋದು, ಯಾವುದೂ ಬೀಳೋದಿಲ್ಲ ಮಕ್ಕಳ ಮೇಲೆ. ಆ ರೀತಿ ಸುರಕ್ಷಿತವಾಗಿಡುತ್ತೆ. ಹಾಗಾಗಿ ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಬೋದು ಮೊದಲನೇದು. ಎರಡನೇದು, ಪ್ರತಿ ಗುರುವಾರ ನಿಮ್ಮ ಕೈಲಾದರೆ ನೀವು ಬಾಳೆಹಣ್ಣನ್ನು, 2 ಬಾಳೆಹಣ್ಣಾದರೂ ಪರವಾಗಿಲ್ಲ, ಗುರುವಿನ ಪಾದಗಳಲ್ಲಿ ಇಟ್ಟು ಸಮರ್ಪಣೆ ಮಾಡಬೇಕು. ಅಂದರೆ ನೀವು ಬೆಳಗ್ಗೆ ಗುರುವಾರ ಪೂಜೆ ಮಾಡ್ತಿರಲ್ಲ, 2 ಬಾಳೆಹಣ್ಣೆ ಆಗಿರ್ಬೋದು, 5 ಆಗಿರ್ಬೋದು, 9 ಆಗಿರ್ಬೋದು, 13 ಆಗಿರ್ಬೋದು, ಈ ರೀತಿ ಸಂಖ್ಯೆಯಲ್ಲಿ ತಗೊಂಡು ನೀವು ಅದನ್ನು ಬಾಬಾರವರ ಪಾದಗಳಲ್ಲಿ ಇಟ್ಟು ನೀವು ಎಲ್ಲ ರೀತಿಯಲ್ಲೂ ಪ್ರಾರ್ಥನೆಯನ್ನು ಮಾಡ್ಕೊಂಡು ಅದನ್ನು ದಾನದ ರೂಪದಲ್ಲಿ ಕೊಡಬೇಕು. ಹಸುವಿಗಾದರೂ ತಿನ್ನಿಸ್ಬೋದು, ಇಲ್ಲ ಯಾರಿಗಾದರೂ ಭಿಕ್ಷುಕರಿಗಾದರೂ ಕೊಡ್ಬೋದು, ಮಕ್ಕಳಿಗಾದರೂ ಕೊಡ್ಬೋದು, ಯಾರಿಗಾದರೂ ಕೊಡ್ಬೋದು ಸ್ನೇಹಿತರೆ. ಒಳ್ಳೇದಾಗಲಿ ಅಂತೇಳಿ, ನಮಗೂ ಒಳ್ಳೇದಾಗಲಿ ಅವರಿಗೂ ಒಳ್ಳೇದಾಗಲಿ ಅಂತೇಳಿ ಮನಸ್ಸಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ನೀವು ದಾನವನ್ನು ಮಾಡಬೇಕಾಗತ್ತೆ. ಇದು ಎರಡನೇ ಪರಿಹಾರ. ಇದು ಕೂಡ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನು ದೂರ ಮಾಡೋದ್ರ ಜೊತೆಗೆ ದೋಷಗಳನ್ನು ಕೂಡ ದೂರ ಮಾಡುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೆಲ್ಲ ಕೆಲಸದಲ್ಲಿ ಅಡೆತಡೆ ಉಂಟಾಗ್ತಿದೆ ಆ ಅಡೆತಡೆಗಳೆಲ್ಲ ನಿವಾರಣೆ ಆಗುತ್ತೆ. ಗಂಡ ಹೆಂಡತಿಯ ಸಂಬಂಧ ಒಂದು ಬಾಂಧವ್ಯ ಗಟ್ಟಿ ಆಗ್ತಾ ಹೋಗುತ್ತೆ, ಸಾಮರಸ್ಯ ಉಂಟಾಗುತ್ತೆ. ದುಶ್ಚಟಗಳಿದ್ದರೆ ನಿಮ್ಮ ಗಂಡನಿಗೆ ಅವು ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಈ ಬಾಳೆಹಣ್ಣನ್ನು ದಾನವಾಗಿ ಕೊಡೋದಕ್ಕಿಂತ ಮೊದಲು ಕೂಡ ಸಾಯಿ ಗಾಯತ್ರಿ ಮಂತ್ರವನ್ನು 108 ಬಾರಿ ಹೇಳ್ಕೊಳ್ಬೇಕು. ಪ್ರತಿ ಗುರುವಾರ 108 ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಆ ಬಾಳೆಹಣ್ಣು ಕೈಯಲ್ಲಿ ಹಿಡಿದು ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ದಾನ ತಗೊಂಡವರಿಗೂ ಒಳ್ಳೆಯದಾಗಲಿ, ನಮಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಅದನ್ನು ಯಾವುದಾದ್ರೂ ಇಚ್ಛೆ ಇರುತ್ತಲ್ಲ, ಆ ಇಚ್ಛೆ ಪೂರ್ಣವಾಗುತ್ತೆ, ಇವತ್ತು ನನ್ನ ಎಲ್ಲ ಕನಸುಗಳು ನನಸಾಗ್ತವೆ ಅಂತೇಳಿ ನೀವು ಹೇಳ್ಕೊಂಡು ಅದನ್ನು ದಾನವಾಗಿ ಕೊಡಬೇಕು. ಮೂರನೇ ಪರಿಹಾರ ಏನಪ್ಪ ಅಂದರೆ ಅದು ಗುರುವಾರನೇ ಮಾಡ್ಕೊಳ್ಬೇಕು. ಒಂದು ಅರ್ಧ ಲೋಟ ಹಾಲಿಗೆ, ಹಸಿ ಹಾಲಾದರೂ ತಗೊಳ್ರಿ, ಕಾಯಿಸಿ ಆರಿಸಿದ ಹಾಲಿದೆ ಅಂದರೆ ಅದು ಪರವಾಗಿಲ್ಲ, ನಡೆಯುತ್ತೆ. ಇದರಲ್ಲಿ ಒಂದು ಚಿಟಿಕೆ ಅರಿಶಿನವನ್ನು ಬೆರೆಸಿ ಅದನ್ನು ಕೂಡ ನೀವು ಬಾಬಾರವರ ಎದುರಿಗೆ ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಿಮ್ಮ ಮನಸ್ಸಲ್ಲಿ ಯಾವೆಲ್ಲ ಇಚ್ಛೆಗಳು ಈಡೇರಬೇಕು ಅಂತ ಇದೆಯೋ ಆ ಇಚ್ಛೆಗಳನ್ನು ಹೇಳ್ಕೊಳ್ಬೇಕು. ಯಾವೆಲ್ಲ ಸಮಸ್ಯೆಗಳು ಪರಿಹಾರ ಆಗಬೇಕು ಅಂತ ಇದೆಯೋ ಆ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಅದನ್ನು ನಿಮ್ಮ ಮನೆಯ ಬಳಿ ಇರುವ ತುಳಸಿ ಗಿಡದ ಬುಡಕ್ಕೆ ಹಾಕಬೇಕು ಸ್ನೇಹಿತರೆ. ಪ್ರತಿಯೊಬ್ಬರ ಮನೆಯಲ್ಲಿ ತುಳಸಿ ಗಿಡ ಅಂತೂ ಇದ್ದೇ ಇರುತ್ತೆ, ಅದಕ್ಕೆ ನೀವು ಹಾಕಬೇಕು. ತುಳಸಿ ಗಿಡ ಇಲ್ಲ ಅಂದರೂ ತುಳಸಿ ಗಿಡವನ್ನು ತಂದು ಮನೆಯಲ್ಲಿ ನೆಟ್ಟು ಈ ರೀತಿಯಾಗಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಇದು ಮೂರನೇ ಪರಿಹಾರ. ಈ ಮೂರೂ ಪರಿಹಾರಗಳನ್ನು ನೀವು ಮಾಡ್ತಾ ಬನ್ನಿರಿ, ಖಂಡಿತವಾಗಿ ಅದ್ಭುತವಾದ ಪರಿವರ್ತನೆ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಲಾಸ್ ನೋಡ್ತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ಕೆಲವು ವಿಚಾರಗಳಲ್ಲಿ ನೀವು ನಷ್ಟವನ್ನು ಅನುಭವಿಸ್ತಾ ಇದ್ದೀರಾ ಅಂದರೆ ಇನ್ನು ಮುಂದಿನ ಜೀವನದಲ್ಲಿ ನೀವು ಲಾಭವನ್ನು ನೋಡ್ತೀರಾ ಸ್ನೇಹಿತರೆ. ಹಾಗೆ ನಿಮ್ಮ ಜೀವನದಲ್ಲಿ ಅಡೆತಡೆ ಉಂಟಾಗಿರುವ ಎಲ್ಲ ಕೆಲಸಗಳಲ್ಲೂ ಪ್ರಗತಿಯನ್ನು ಕಾಣ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ಸಮಸ್ಯೆಗಳನ್ನು, ಶತ್ರು ಬಾಧೆಗಳನ್ನು ಎದುರಿಸ್ತಾ ಇದ್ದೀರಲ್ಲ, ಅವೆಲ್ಲ ಅಡ್ಡಿ ಆತಂಕಗಳು, ಸಮಸ್ಯೆಗಳಿಗೆ, ದೃಷ್ಟಿದೋಷಗಳಿಗೆ, ಕೆಟ್ಟ ದೃಷ್ಟಿಗೆ ಎಲ್ಲದಕ್ಕೂ ನಿವಾರಣೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಅರಿಶಿನಕ್ಕೆ ಅಷ್ಟೊಂದು ಶಕ್ತಿ ಇದೆ. ಯಾಕಂದರೆ ಅರಿಶಿನ ಗುರುಕಾರಕ. ಹಾಗಾಗಿ ಗುರುವಿನ ಬಲ ನಮ್ಮ ಜೊತೆಗಿದ್ದರೆ ಯಾರೂ ಕೂಡ ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಹಾಗಾಗಿ ಗುರುವಿನ ಆಶೀರ್ವಾದ ಪಡೀಲಿಕ್ಕೆ ಈ ರೀತಿ 3 ಪರಿಹಾರಗಳನ್ನು ತಿಳಿಸಿದ್ದೀನಿ. ಇದರಲ್ಲಿ 3 ಪರಿಹಾರಗಳನ್ನು ಮಾಡ್ಕೊಳ್ತೀವಿ ಅಂದರೆ ಅತ್ಯಂತ ಸುಲಭ ಇವು. ಯಾಕಂದರೆ ಇವು ಮನೆಯಲ್ಲೇ ಸಿಗೋ ವಸ್ತುಗಳಾಗಿದ್ದಾವೆ. ಹಾಗಾಗಿ ಈ 3 ಪರಿಹಾರಗಳನ್ನು ನೀವು ಪ್ರತಿ ಗುರುವಾರ ಮಾಡ್ಕೊಳ್ತಾ ಬಂದರೂ ಬಹಳ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಹಾಗೆ ನಾನು ತಿಳಿಸಿರೋ ಎಲ್ಲ ಪರಿಹಾರಗಳು ಅದರದ್ದೇ ಆದ ಮಹತ್ವವನ್ನು ಹೊಂದಿದ್ದಾವೆ, ಅದರದ್ದೇ ಆದ ರಿಸಲ್ಟನ್ನು ಕೂಡ ತುಂಬ ಜನರಿಗೆ ಕೊಟ್ಟಿದ್ದಾವೆ ಸ್ನೇಹಿತರೆ. ಈ ಪರಿಹಾರವನ್ನು ಅಷ್ಟೇ ನಂಬಿಕೆ ವಿಶ್ವಾಸದಿಂದ ಗುರುವಿನ ಪಾದಗಳಲ್ಲಿ ಶರಣಾಗಿಸಿ ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಅದ್ಭುತವಾದ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಆದರೆ ಅರಿಶಿಣದ ಪುಡಿ ಏನಿದೆಯಲ್ಲ ಅದನ್ನು ಕಲಸಿ ಹಚ್ಚಬೇಕು ಅಂತ ಹೇಳಿದ್ದೀನಲ್ಲ, ಅದನ್ನು ಮಾತ್ರ ನೀವು ಯಾವತ್ತಿಗೂ ಬಿಡಬೇಡ್ರಿ. ಅದು ಅಷ್ಟೊಂದು ನಿಮಗೆ ರಕ್ಷಣೆ ನೀಡುತ್ತೆ, ಬಲ ನೀಡುತ್ತೆ. ಹಾಗೆ ನಿಮ್ಮ ಮನಸ್ಸಿನಲ್ಲಿರುವ ಖಿನ್ನತೆ, ಒತ್ತಡ ಎಲ್ಲವನ್ನ, ನಕಾರಾತ್ಮಕತೆ ಎಲ್ಲ ಭಾವವನ್ನು ದೂರ ಮಾಡುತ್ತೆ. ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಎನರ್ಜಿಯನ್ನು ಉಂಟು ಮಾಡುತ್ತೆ. ಯಾಕಂದರೆ ಅರಿಶಿನ ಪವಿತ್ರವಾದ ವಸ್ತು, ಹಾಗೆ ಗುರುಕಾರಕ, ಹಾಗೆ ಲಕ್ಷ್ಮೀನಾರಾಯಣರ ಅನುಗ್ರಹ ಆಶೀರ್ವಾದ ಕೂಡ ನಿಮ್ಮ ಜೊತೆಗಿರುತ್ತೆ ಸ್ನೇಹಿತರೆ. ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಅಭಿವೃದ್ಧಿ ಕಾಣ್ತೀರಾ. ಹಾಗೆ ಈ 3 ಪರಿಹಾರಗಳನ್ನು ಮಾಡ್ಕೊಳ್ಬೇಕಾದ್ರೆ ಪ್ರತಿ ಗುರುವಾರನೂ ನೀವು 108 ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಬೇಕು. ಹಳಬರಿಗೆಲ್ಲ ಗೊತ್ತಿದೆ ಸಾಯಿ ಗಾಯತ್ರಿ ಮಂತ್ರ ಯಾವುದು ಅಂಥೇಳಿ. ಯಾರಾದರೂ ಹೊಸಬ್ರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ಇಲ್ಲಿ ನಾನು ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ತಾ ಇದ್ದೀನಿ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅಂತೇಳಿ ಈ 3 ಸಾಲುಗಳನ್ನು 108 ಬಾರಿ ಹೇಳ್ಕೊಳ್ಬೇಕು ಸ್ನೇಹಿತರೆ, ಪ್ರತಿ ಗುರುವಾರ ಮಾತ್ರ. ಹಾಗೆ ಈ ಅರಿಶಿಣದ ಏನು ಹುಡಿಯನ್ನು ನೀವು ರೆಡಿ ಮಾಡಿಟ್ಕೊಂಡಿರ್ತೀರಲ್ಲ, ಅದನ್ನು ನೀವು ದಿನನಿತ್ಯ ಈ ರೀತಿಯಾಗಿ ಒಂದು ಹನಿ ನೀರನ್ನು ಮಿಶ್ರಣ ಮಾಡಿಕೊಂಡು ಅದೇ ಜಾಗಕ್ಕೆ ಹಾಕಿ ಅಲ್ಲಿ ಸುತ್ತು ಹೊರೆದು ಅದನ್ನು ನೀವು ಹಣೆಗೆ ಧಾರಣೆ ಮಾಡಿಕೊಂಡು ಹಣೆಗೆ ಮತ್ತು ಹೊಕ್ಕಳಿಗೆ ಮತ್ತು ನೀವು ಕಂಠಕ್ಕೆ ಧಾರಣೆ ಮಾಡಿಕೊಂಡು ಮನೆಯಿಂದ ಹೊರಗೆ ಹೊರಡಬೇಕು ಸ್ನೇಹಿತರೆ. ಮನೆಯಲ್ಲಿರೋ ಗೃಹಿಣಿಯರು ಕೂಡ ದಿನನಿತ್ಯ ನೀವು ಹೇಗೆ ಎದ್ದು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡ್ತೀರಲ್ಲ, ಪೂಜೆ ಎಲ್ಲ ಆದಮೇಲೆ ಇದನ್ನು ಈ ರೀತಿಯಾಗಿ ಧರಿಸ್ತಾ ಬನ್ನಿರಿ. ಡೇಟ್ ಆದಾಗ ಹಚ್ಕೊಳ್ಬೇಡ್ರಿ. ಹಾಗೆ ಇದನ್ನು ಹಚ್ಕೊಂಡ್ಮೇಲೆ ನಾವು ನಾನ್ ವೆಜ್ ತಿನ್ಬೋದು ಅಂದರೆ ಖಂಡಿತವಾಗಿ ತಿನ್ಬೋದು. ಒಂದು ಸರಿ ಪೂಜೆ ಎಲ್ಲ ಆಗಿ ನೀವು ಇದನ್ನು ಧಾರಣೆ ಮಾಡ್ಕೊಂಡ್ರಿ ಅಂದರೆ ಅದು ರಕ್ಷಣೆಯಾಗಿ ನಿಮ್ಮ ಜೊತೆ ಸದಾ ಇರುತ್ತೆ. ಆಮೇಲೆ ನೀವು ನಿಮ್ಮ ದಿನನಿತ್ಯದ ನಿಮ್ಮ ಕರ್ಮಗಳನ್ನು ಮಾಡೇ ಮಾಡ್ತೀರಾ ಅಲ್ವಾ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಯಾವುದೇ ರೀತಿ ತೊಂದರೆ ಇಲ್ಲ ಸ್ನೇಹಿತರೆ, ನೀವು ಮಾಡ್ಕೊಳ್ಬೋದು. ಭಕ್ತಿಯ ಭಾವ, ಒಳ್ಳೆಯ ಉದ್ದೇಶ, ನಿಷ್ಕಲ್ಮಶವಾದ ಶ್ರದ್ಧೆ ಇರಬೇಕಷ್ಟೇ. ಅಷ್ಟಿದ್ರೆ ಭಗವಂತ ಒಲಿತಾನೆ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.